ಟ್ರೆಂಡ್ ಆಗ್ತಿರೋ ಕಾಲದಲ್ಲಿ ಟ್ರೆಂಡಿಂಗ್ ಬಟ್ಟೆಗಳು ಬೇಕಂದ್ರೆ ಮಿಸ್ ಮಾಡದೆ ಸ್ಟೈಲಿಶ್ ಅಖಾಡಕ್ಕೆ ಬರ್ಬೇಕು ನೀವು. ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಕೊಡ್ತಿದೀವಿ. ಅರ್ಧಕ್ಕರ್ಧ ಬೆಲೆನಲ್ಲಿ ವಿಂಟರ್ ಕಲೆಕ್ಷನ್ಸ್ ಇದೆ, ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಸರ್. ನಮ್ದು ಸ್ಟೈಲಿಶ್ ಅಖಾಡ ಸರ್, ಎಲ್ಲೂ ಸಿಗ್ದಲೇ ಇರೋ ಯೂನಿಕ್ ಕಲೆಕ್ಷನ್ಸ್ ನಮ್ಮಲ್ಲಿ ಸಿಗುತ್ತೆ ಸರ್. ಒಂದ್ಸರಿ ವಿಸಿಟ್ ಮಾಡಿ ಖಂಡಿತ ಕಳ್ದೋಗ್ತೀರಾ ಕಲೆಕ್ಷನ್ಸ್ ನ ನೋಡಿ ನೀವು ಸರ್. ನಮ್ ಸ್ಟೋರ್ ಸುಮ್ನೆ ನೋಡಕ್ಕಂತ ಬಂದವರು seven thousand eight thousand bill ಮಾಡ್ಬಿಡ್ತಾರೆ ಸರ್. ಔಟ್ಲುಕ್ಕೇ ಚೇಂಜ್ ಆಗುತ್ತೆ ಸರ್, ಅಂತ ಒಳ್ಳೆ ಕಲೆಕ್ಷನ್ಸ್ ಸಿಗುತ್ತೆ ಸರ್ ನಮ್ಮಲ್ಲಿ. ನಮಸ್ತೆ ವೀಕ್ಷಕರೇ, ನಾನು ಚೇತನ ಸ್ಟೈಲಿಶ್ ಅಖಾಡದಿಂದ ಮೆನ್ಸ್ಗೆ ಬೇಕಾದಂಥ shirt, T shirts, formals, jeans, track track pant ಎಲ್ಲ ವೆರೈಟೀಸು ನಮ್ಮಲ್ಲಿ ಸಿಗುತ್ತೆ. ಡಿಫ್ರೆಂಟ್ ಆಗಿರೋ ವೆರೈಟೀಸ್ ಸಿಗುತ್ತೆ. ವಿಡಿಯೋ ಎಂಡ್ವರೆಗೂ ಮಿಸ್ ಮಾಡದೆ ನೋಡಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ನ ತೋರಿಸ್ತೀನಿ ಸರ್. ನಮ್ಮಲ್ಲಿ ಫುಲ್ ಸ್ಲೀವ್ಸ್ ಅಲ್ಲಿ ಪ್ರಿಂಟೆಡ್ ಕಲೆಕ್ಷನ್ ಸಿಗುತ್ತೆ, ಅದು ಡಿಸೈನರ್ ಕಲೆಕ್ಷನ್ ಸಿಗುತ್ತೆ. ಇನ್ನು ಫಾರ್ಮಲ್ಸ್ಗೆ ಹೋದ್ರೆ ಪ್ಲೇನ್ ಅಲ್ಲಿ ಒಳ್ಳೊಳ್ಳೆ ಕಲರ್ಸ್ ಸಿಗ್ತಾ ಹೋಗುತ್ತೆ. ಡಿಸೈನರ್ ಬೇಕಂದ್ರೆ ಡಿಸೈನರ್ ಶರ್ಟ್ಸ್ ಕೂಡ ಸಿಗುತ್ತೆ, ಎಲ್ಲ ವೆರೈಟೀಸು ಕೂಡ ಸಿಗುತ್ತೆ. ಹಾಫ್ ಸ್ಲೀವ್ಸ್ ಅಲ್ಲಿ ಕಲೆಕ್ಷನ್ಸ್ ನೋಡೋದಾದ್ರೆ ನೋಡಿ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ. ಪ್ರಿಂಟೆಡ್ ಕಲೆಕ್ಷನ್ಸ್, ಮೆಟೀರಿಯಲ್ ಸಾಫ್ಟ್ ಇದೆ. ನೆಕ್ಸ್ಟ್ ಸಮ್ಮರ್ಗಂತೂ ಅಲ್ಟಿಮೇಟ್ ಆಗಿರೋ ಕಲೆಕ್ಷನ್ಸ್ ಇದೆ. ಪ್ರಿಂಟ್ ಕೂಡ ಸಖತ್ತಾಗಿದೆ. ಪ್ಲೇನ್ ಅಲ್ಲಿ ಬೇಕಂದ್ರೂ ಸಿಗುತ್ತೆ, ಚೆಕ್ಸ್ ಬೇಕಂದ್ರೂ ಸಿಗುತ್ತೆ, ಬಿಗ್ ಸೈಜ್ ಅಲ್ಲಿ ಕೂಡ ಸಿಗುತ್ತೆ ಸರ್. ಬಿಗ್ ಸೈಜ್ ಅಲ್ಲಿ ಕಲೆಕ್ಷನ್ಸ್ಗಾಗಿ ಹುಡುಕ್ತಿದ್ದೀರಾ, ನಾವು ಅದು ಡಿಸೈನರ್ ಕಲೆಕ್ಷನ್ಸ್ ನ ಕೊಡ್ತಾ ಇದೀವಿ ಸರ್, ವಿತ್ ಕ್ವಾಲಿಟಿ. ಅದು ಹೆವಿ ಕ್ವಾಲಿಟಿನಲ್ಲಿ ಕ್ವಾಲಿಟಿ ನೋಡಿ ತುಂಬಾ ಚೆನ್ನಾಗಿ ಬರುತ್ತೆ. ಕಲೆಕ್ಷನ್ಸು ತುಂಬಾ ಚೆನ್ನಾಗಿರುತ್ತೆ. ಕ್ವಾಲಿಟಿ ವೈಸ್ ನೋಡ್ತಾ ಇರ್ಬೋದು ಎಷ್ಟು ರಿಚ್ ಆಗಿ ಕಾಣುತ್ತೆ ಫ್ಯಾಬ್ರಿಕ್ ಅಂತ. ಹೈ ಕ್ವಾಲಿಟಿನಲ್ಲಿ ಪ್ರಾಡಕ್ಟ್ಸ್ ನ ಕೊಡ್ತಾ ಇದೀವಿ ಸರ್. ಬಿಗ್ ಸೈಜ್ ಅಲ್ಲಿ ನಿಮ್ಗೆ ಅಷ್ಟೇ ಅಲ್ಲ ಸರ್, ಶರ್ಟ್ಸ್ ಕಲೆಕ್ಷನ್ಸ್ ಕೂಡ ಸಿಗುತ್ತೆ. ಅದು ಪ್ರಿಂಟೆಡ್ ಅಲ್ಲಿ ವಿತ್ ಕ್ವಾಲಿಟಿ ಸಿಗುತ್ತೆ. ನೀವು ಪ್ಲೇನ್ ಕಲೆಕ್ಷನ್ಸ್ ನೋಡ್ಬೋದು. ಆಫೀಸ್ ವೇರ್ಗಂತೂ, ಫಂಕ್ಷನ್ಸ್ ವೇರ್ಗೆ ಎಲ್ಲದಕ್ಕೂ ಸೂಟ್ ಆಗೋ ತರ ಪ್ರಿಂಟೆಡ್ ಅಲ್ಲೂ ಸಿಗುತ್ತೆ, ಮತ್ತೆ ಪ್ಲೇನ್ ಅಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ. ಕಲೆಕ್ಷನ್ಸ್ ನ ನೀವು ನೋಡ್ತಾ ಇದ್ದೀರಲ್ಲ ಸರ್, ಇದು ಪ್ಯೂರ್ ಲೆನಿನ್. ಪ್ಯೂರ್ ಲೆನಿನ್ ಅಲ್ಲಿ ಒಳ್ಳೆ ಪ್ರಿಂಟೆಡ್ ಮತ್ತೆ ಪ್ಲೇನ್ ಅಲ್ಲಿ ಎರಡರಲ್ಲೂ ಕಲೆಕ್ಷನ್ ಸಿಗ್ತಾ ಹೋಗುತ್ತೆ. ಸೈಜಸ್ ಬಂದು ಎಮ್ ಇಂದ ನಿಮಗೆ ಫೈವ್ ಎಕ್ಸ್ ಎಲ್ ತನಕ, up to five X L ತನಕ ಪ್ಯೂರ್ ಲೆನಿನಲ್ಲಿ ಶರ್ಟ್ಸ್ ಕಲೆಕ್ಷನ್ ಸಿಗ್ತಾ ಹೋಗುತ್ತೆ. ಕಲೆಕ್ಷನ್ಸ್ನ ನೋಡ್ಬೋದು, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿರೋ ಕಲೆಕ್ಷನ್ಸ್ ಇದೆ. ಪ್ರಿಂಟ್ ನೋಡ್ಬೋದು, ತುಂಬಾ ಪ್ರಿಂಟ್ ಚೆನ್ನಾಗಿದೆ. ಕಲರ್ ವೈಸು ನೋಡ್ಬೋದು. ಇದಿಷ್ಟೇ ಅಲ್ಲ, ಇನ್ನೂ ಕಲೆಕ್ಷನ್ಸ್ ಇದೆ. ಇಲ್ಲಿ ನಿಮಗೆ ಸ್ವಲ್ಪ ಮಾತ್ರ ತೋರಿಸಿದ್ದೀನಿ, ಇನ್ನೂ ತುಂಬಾ ಕಲೆಕ್ಷನ್ಸ್ ಇದೆ. ಅದಕ್ಕಾಗಿ ಮಿಸ್ ಮಾಡದೆ ಸ್ಟೋರ್ನ ವಿಸಿಟ್ ಮಾಡಿ ಸರ್. ಡಿಸೈನರ್ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಡಿಸೈನರ್ ಟೀ ಶರ್ಟ್ಸ್ನ ನೋಡ್ಬೋದು, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಕಲೆಕ್ಷನ್ಸ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಇದು ಸ್ವಲ್ಪನೇ ತೋರಿಸ್ತಾ ಇರೋದು ನಿಮಗೆ, ಆದರೆ ಸ್ಟೋರ್ನ ವಿಸಿಟ್ ಮಾಡಿದ್ರೆ ಇದಕ್ಕಿಂತ ಅಲ್ಟಿಮೇಟ್ ಆಗಿರೋ ಕೆಲ ಕಲೆಕ್ಷನ್ಸ್ನ ನೀವು ನೋಡ್ತಾ ಹೋಗ್ಬೋದು ಸರ್. ಸೈಜ್ ಬಂದು ಬಿಗ್ ಸೈಜ್ ತನಕ ಇದೆ, ಎಮ್ ಇಂದ ಫೈವ್ ಎಕ್ಸ್ ಎಲ್ ತನಕ ಡಿಸೈನರ್ ಕಲೆಕ್ಷನ್ಸ್ ನಿಮಗೆ ಸಿಗುತ್ತೆ ಸರ್. ಎಲ್ಲ ಸುಮಾರು ವೆರೈಟೀಸ್ ಪ್ಯಾಂಟ್ಸ್ ಇದೆ ಸರ್. ಪ್ಯಾಂಟ್ಸ್ ತೋರಿಸ್ತೀನಿ ನಿಮಗೆ. ಲೆನಿನ್ ಪ್ಯಾಂಟ್, ಇದು ಕ್ಯಾಶುವಲ್ ಪ್ಯಾಂಟ್ ಇದೆ ಸರ್. ಮತ್ತೆ ಇದರಲ್ಲಿ ನಿಮಗೆ ಫಾರ್ಮಲ್ಸ್ ಕಲೆಕ್ಷನ್ಸ್ ಕೂಡ ಸಿಗುತ್ತೆ. ಒಳ್ಳೆ ಫಾರ್ಮಲ್ಸ್ ಕಲೆಕ್ಷನ್ ಸಿಗುತ್ತೆ. ಫಾರ್ಮಲ್ಸ್ ಅಲ್ಲಿ ನಿಮಗೆ ಮೆಟೀರಿಯಲ್ ಕೂಡ ಬೇರೆ ಬೇರೆ ಸಿಗುತ್ತೆ. ಇದು ನೋಡಿ ಇಂಪೋರ್ಟೆಡ್ ಲೆನಿನು, ಮೆಟೀರಿಯಲು ಇಂಪೋರ್ಟೆಡ್ ಲೆನಿನಲ್ಲಿ ಸಿಗುತ್ತೆ. ಹಾಗೆ ಚಿನೋಸ್ ಬೇಕಾ ನಿಮಗೆ, ಚಿನೋಸ್ ಕೂಡ ಸಿಗುತ್ತೆ. Cotton pant means cotton pant chinos ಸಿಗುತ್ತೆ, ಸ್ಟ್ರೆಚಬಲ್. ಆಫೀಸ್ ವೇರ್ಗೆ, ಪಾರ್ಟಿ ವೇರ್ಗೆ ಎಲ್ಲದಕ್ಕೂ ಕೂಡ ಸೂಟ್ ಆಗುತ್ತೆ.
ಜೀನ್ಸ್ ಸಿಗುತ್ತೆ ಮತ್ತೆ ಬ್ಯಾಗಿ ಪ್ಯಾಂಟ್ ಸಿಗುತ್ತೆ, ಎಲ್ಲ ವೆರೈಟೀಸ್ ಪ್ಯಾಂಟ್ಸ್ ಕೂಡ ಸಿಗುತ್ತೆ ನಮ್ಮಲ್ಲಿ ಸರ್. ಎಲ್ಲ ಥರ ವೆರೈಟಿ ಸಿಗುತ್ತೆ. ಆ್ಯಂಕಲ್ ಲೆಂತ್ ಇರುತ್ತೆ sir. Ankle length soft material ಇರುತ್ತೆ, ವಿತ್ ಕಾಟನ್ ಬೇಸ್ ಇರುತ್ತೆ. ಸೊ ಹಾಗಾಗಿ ಕೂಲ್ ಆಗಿರುತ್ತೆ. ಕಲರ್ ವೈಸ್ ಬೇಕಂದ್ರೆ ಡಿಫ್ರೆಂಟ್ ಕಲರಲ್ಲೂ ನಮ್ಮ ಹತ್ರ ಜೀನ್ಸ್ ಸಿಗುತ್ತೆ. ಹಾಗೆಯೇ ಟೋನ್ ಬೇಕಂದ್ರೆ ಟೋನಲ್ಲೂ ಕಲೆಕ್ಷನ್ ಸಿಗುತ್ತೆ. ಯಾವೆಲ್ಲ ಕಲೆಕ್ಷನ್ಸ್ ಬೇಕು ಎಲ್ಲ ವೆರೈಟೀಸ್ ಸಿಗುತ್ತೆ ಸರ್. ಸರ್ ವಿಂಟರ್ ಕಲೆಕ್ಷನ್ಸ್ ಅಲ್ಲಿ ಯಾರು ವಿಂಟರ್ ಸೀಸನ್ ಸೀಸನ್ ಇರುವಾಗ ಫಿಫ್ಟಿ ಪರ್ಸೆಂಟ್ ಕೊಡಲ್ಲ ಸರ್. ನಾವು ವಿಂಟರ್ ಕಲೆಕ್ಷನ್ಸ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದೀವಿ ಸರ್. ಅದು ವಿತ್ ಕ್ವಾಲಿಟಿ, ಹೆವಿ ಕ್ವಾಲಿಟಿನಲ್ಲಿ, ಪ್ರೀಮಿಯಂ ಕ್ವಾಲಿಟಿನಲ್ಲಿ ಕೊಡ್ತಾ ಇದೀವಿ. ನಮ್ಮ ಸ್ಟೋರಲ್ಲಿ ನಿಮಗೆ ಟೀ ಶರ್ಟ್ಸ್ ವೆರೈಟೀಸ್ ಸಿಗುತ್ತೆ. ಹಾಗೆ drop shoulder, full sleeves, collar T shirts ಎಲ್ಲನೂ ಸಿಗುತ್ತೆ. ಲೆನಿಂದೇ ಸಪ್ರೇಟ್ ಕೌಂಟರ್ ಇದೆ. ಹಾಗೆ ಇದೆಲ್ಲ ಫುಲ್ ಸ್ಲೀವ್ಸ್ ಶರ್ಟ್ಸ್ ಕಲೆಕ್ಷನ್ ಸಿಗುತ್ತೆ. ಫ- ಇಲ್ಲಿ ಬಂದರೆ ನಿಮಗೆ ಲೆನಿನ್ ಪ್ಯಾಂಟು, ಚಿನೋಸು, ಫಾರ್ಮಲ್ಸು ಎಲ್ಲ ವೆರೈಟೀಸ್ ಸಿಗುತ್ತೆ. ಡಿಫ್ರೆಂಟ್ ಇಂಪೋರ್ಟೆಡ್ ಕಲೆಕ್ಷನ್ಸ್ ಕೂಡ ಸಿಗುತ್ತೆ. ಹಾಗೆಯೇ ಪುಲೋವರಲ್ಲಿ ವಿಂಟರ್ ಕಲೆಕ್ಷನ್ಸ್ ಎಲ್ಲ ಸಿಗುತ್ತೆ. ಈ ಕಡೆ ಬಂದರೆ ನಿಮಗೆ tone jeans, regular jeans, ankle length ಈ ಥರ ಎಲ್ಲ ವೆರೈಟೀಸು ಸಿಗುತ್ತೆ ಸರ್. ಆಲ್ ವೆರೈಟೀಸ್ ನಮ್ಮಲ್ಲಿ ಅವೈಲಬಲ್ ಇರುತ್ತೆ ಸರ್. ಆಲ್ ಟೈಮಲ್ಲಿ ಅವೈಲಬಲ್ ಇರುತ್ತೆ. ಶರ್ಟ್ ಬಂದು ಜಸ್ಟ್ ಫೋರ್ ನೈಂಟಿ ನೈನಿಂದ ಸ್ಟಾರ್ಟ್ ಆಗುತ್ತೆ ಸರ್. ಟೀ ಶರ್ಟ್ಸ್ ಬಂದು ತ್ರೀ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಸರ್. ಪ್ಯಾಂಟ್ ಕೂಡ ನಿಮಗೆ ಫಾರ್ಮಲ್ಸ್ಗೆ ಹೋದ್ರೆ ಸೆವೆನ್ ನೈಂಟಿ ನೈನಿಂದ ಸ್ಟಾರ್ಟ್ ಆಗುತ್ತೆ. ಜೀನ್ಸ್ಗೆ ಹೋದ್ರೆ ತ್ರಿಬಲ್ ನೈನಿಂದ ಸ್ಟಾರ್ಟ್ ಆಗುತ್ತೆ ಸರ್. ಸರ್ ನಮ್ಮದು ಶಾಸ್ತ್ರಿ ನಗರ್ ಮತ್ತೆ ತ್ಯಾಗರಾಜ ನಗರ್ ಎರಡಕ್ಕೂ ಸೇರು- ಸೇರುತ್ತೆ ಸರ್. ನಿಯರ್ ಬಾಲಂಬಿಕಾ ಟೆಂಪಲ್ ಪಕ್ಕನೇ ಇರುತ್ತೆ. ಜಯನಗರಿಂದ ಬರ್ತೀರಂದ್ರೆ ಜಸ್ಟ್ ಒಂದು eight to nine hundred meters ಅಲ್ಲಿ ಸಿಗುತ್ತೆ. ಬಸವನಗುಡಿಗೂ ಹತ್ರ ಆಗುತ್ತೆ ಮತ್ತೆ ವಿದ್ಯಾಪೀಠಗೂ ಹತ್ರ ಆಗುತ್ತೆ. ಸೊ ಬನಶಂಕರಿಗೂ ಕೂಡ ಹತ್ರ ಆಗುತ್ತೆ ಸರ್. ಸರ್ ಲೊಕೇಶನ್ ಡೀಟೇಲ್ಸ್ ಏನಾರು ಬೇಕಂದ್ರೆ ಅಡ್ರೆ ಲೊಕೇಶನ್ ಅಂತ ನೀವು ವಾಟ್ಸಪ್ ಮಾಡಿದ್ರೆ ಲೊಕೇಶನ್ನ ಶೇರ್ ಮಾಡ್ತೀವಿ ಸರ್. ಸರ್ ಆನ್ಲೈನ್ ಸರ್ವಿಸ್ ಕೂಡ ಇರುತ್ತೆ ಸರ್. ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ರೆ ಫೋಟೋಸ್ ಕಳಿಸ್ಕೊಡ್ತೀವಿ. ಯಾವುದನ್ನ ಅವ್ರು ಸೆಲೆಕ್ಟ್ ಮಾಡ್ತಾರೆ, ಅವರು ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ನಾವು ಕೊರಿಯರ್ ಸರ್ವಿಸ್ನ ಕೊಡ್ತೀವಿ ಸರ್. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸರ್.